Akashvani Mangalore. Kavyayana ಕವಿ ಮುದ್ದಣನ ಶ್ರೀ ರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ. ಈಗ ಕಾವ್ಯಯಾನದ ನೂರ ಒಂದನೆಯ ಹೆಜ್ಜೆ. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸುವವರು H ಯಜ್ಞೇಶ್, ವ್ಯಾಖ್ಯಾನಕಾರರು ಸರ್ಪಂಗಳ ಈಶ್ವರ ಭಟ್.
ದೇವಪುರದ ರಾಜಕುಮಾರ ರುಕ್ಮಾಂಗದ ಶ್ರೀರಾಮನ ಯಜ್ಞಾಶ್ವವನ್ನು ಬಂಧಿಸಿ ತನ್ನ ತಂದೆ ವೀರಮಣಿಗೆ ವಿಷಯವನ್ನು ತಿಳಿಸಿದರೆ, ವೀರಮಣಿ ತನ್ನ ಅಳಿಯನಾದಂತಹ ಪರಮೇಶ್ವರನಲ್ಲಿ ಈ ವಿಷಯವನ್ನು ಪ್ರಸ್ತಾಪಿಸಿದರೆ ಶಿವನಿಗೆ ಆಶ್ಚರ್ಯವಾಗುತ್ತದೆ. ಶಿವ ಪ್ರಶ್ನಿಸ್ತಾನೆ, ಏನು ಹೇಳುತ್ತೀ ವೀರಮಣಿ?
ಶ್ರೀರಾಮಂಗಂ ನಿಮಗಂ ಚಲಮೇ.
ಶ್ರೀರಾಮನಿಗೂ ನಿನಗೂ ಹಠವೋ?
ಪುಸಿ ಪೊರ್ದದ ತನ್ನೊಂದು ಬಾಣದಿಸುಗೆಯುಂ ರಾವಣ ಕುಂಭಕರ್ಣ ಮಾರೀಚ ಸುಬಾಗು ಪ್ರಭೃತಿ ದಾನವರಂ ತತ್ತರದರಿದ ರಾಮನೇ ಗಾವಿಲನೇಗೆ.
ಹುಸಿಯಿಲ್ಲದ ಬಾಣ ಶ್ರೀರಾಮನದು. ತನ್ನ ಅಂತಹ ಒಂದು ಬಾಣದ ಎಸುಗೆಯಿಂದ ರಾವಣ, ಕುಂಭಕರ್ಣ, ಮಾರೀಚ, ಸುಬಾಹುವೆ ಮೊದಲಾದ ದಾನವರನ್ನೆಲ್ಲ ಚೂರು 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 ಕೊಚ್ಚಿ ಹಾಕಿದ್ದಾನೆ ಆ ರಾಕ್ಷಸರನ್ನೆಲ್ಲ. ಅಂತಹ ರಾಮ ಹೆಡ್ಡ ಅಂತ ತಿಳಿದೆಯೋ ವೀರಮಣಿ?
ಈಗಳ್ ಆತನ ಸೇನೆಯನ್ ಇದಿರ್ಚುವನಾವನೋಗೋ.
ಯಾರು ನಿಮ್ಮಲ್ಲಿ ಆ ರಾಮಸೇನೆಯನ್ನು ಎದುರಿಸುವ ಸಾಮರ್ಥ್ಯವುಳ್ಳವ?
ಉಹ್ ಪೋಕೆ
ಹೋಗ್ಲಿ,
ಎಂತಾನುಂ ಅವರೊಳ್ ಸಂದಿಗೊಡಂಬಟ್ಟು ಹಯಮಂ ಬಿಟ್ಟು ಕಾಣ್ಕೆಗೊಟ್ಟಿವರಂ ಕಟ್ಟುವುದೊಳ್ಳಿತೈಗಿ.
ಅದಿರಲಿ ವೀರಮಣಿ, ಈಗ ಹೇಗಾದರೂ ಮಾಡಿ ಸಂಧಿಯ ಪ್ರಸ್ತಾಪವನ್ನು ತಕ್ಕೊಂಡು ಶ್ರೀರಾಮಚಂದ್ರನ ಬಳಿಗೆ ಹೋಗಬೇಕು. ಕುದುರೆಯನ್ನು ಬಿಡಬೇಕು, ಅವರಿಗೆ ಕಾಣಿಕೆಯನ್ನು ಕೊಟ್ಟು ಅವರಲ್ಲಿ ಮಿತ್ರತ್ವವನ್ನು ಮಾಡಿಕೊಳ್ಳಬೇಕು.
ಕುವರನುರವಣೆಗೆ ಮರುಳ್ಗೊಂಡು ನಿರ್ನೆರಂ ಸತ್ತು ಮಿತ್ತುವಿಗೆ ತುತ್ತಾಗದಿರ್ ಸಾರಿದೆನೆಂದಂ.
ನಿನ್ನ ಮಗನಲ್ಲಿ ಉತ್ಸಾಹ ಉಂಟು, ಯುವಕ ಆತ, ಆದರೆ ನೀನದಕ್ಕೆ ಮರುಳಾಗಬಾರದು. ನಿಷ್ಕಾರಣವಾಗಿ ಸತ್ತು ಮೃತ್ಯುವಿಗೆ ತುತ್ತಾಗಬೇಡ.
ಆ ನುಡಿಗೆ ರಾಯಂ ಎಲೆ ದೇವ ಇಂತು ಮೆಂಬರೇ ಕಟ್ಟಿದ ಕುದುರೆಯಂ ಕೊಟ್ಟು ಮರೆವಾಳ್ವ ಬಾಗುಜರೊಳರೆಗೆ.
ಶಿವ ಈ ರೀತಿಯಲ್ಲಿ ಎಚ್ಚರಿಕೆಯನ್ನು ಹೇಳಿದರೂ ವೀರಮಣಿ ಹೇಳ್ತಾನೆ, ದೇವ, ಹೀಗೂ ಹೇಳುತ್ತೀಯಲ್ಲ, ಬಂಧಿಸಿದಂತಹ ಕುದುರೆಯನ್ನು ಹಿಂದೆ ಕೊಟ್ಟು ಶತ್ರುಗಳ ಮರೆಯನ್ನು ಹೊಕ್ಕು ಬಾಳುವಂತಹವರು ಕ್ಷತ್ರಿಯರಲ್ಲಿ ಇದ್ದಾರೋ?
ಹಿಂದಕ್ಕೆ ಸಾವು
ಸಾವು ಹಿಂದೆ ಆಗಿ ಹೋಗಲಿ
ಮೇ ಇನ್ನೆಂದಾದೊಡಂವಕ್ಕೆ
ಅಥವಾ ಇನ್ನಾವುದೋ ಸಮಯದಲ್ಲಿ ಆಗಿ ಹೋಗಲಿ.
ತನ್ನ ಕುಲಕಂ ಚಲಕಂ ಮುಂದಿಟ್ಟು ಕುಂದನೊಂದಿದ ದಂದುಗದೊಳ್ ಕೂಂಟಿ ನಡೆವ ಕಲಿಯುಂ ಕಲಿಯೇಗೆ.
ಆ ಸಾವಿಗೆ ಹೆದರಿ ತನ್ನ ಕುಲಕ್ಕೆ ತನ್ನ ಛಲಕ್ಕೆ ಕುಂದನ್ನು ತಂದುಕೊಂಡು ಎದುರಾದಂತಹ ಆ ಕಷ್ಟ ಸಾಧ್ಯವಾದ ಕಾರ್ಯದಲ್ಲಿ ಕುಂಟುತ್ತಾ ನಡೆಯುವ ಪರಾಕ್ರಮಿ ಅವನೂ ಒಬ್ಬ ಪರಾಕ್ರಮಿಯೇ.
ರಾಮನಕ್ಕೆ ಸೋಮನಕ್ಕೆ ಸಾಮವನೊಲ್ಲೆ
ಅವ ರಾಮನಾಗಲಿ ಸೋಮನಾಗಲಿ ನಾನು ಸಾಮವನ್ನು ಬಯಸುವವನಲ್ಲ.
ಅದರಿಂ ನಿನ್ನೊಲ್ಮೆಯೊಂದಿರೇ ಮೊನೆಯೊಳ್ ಎಮ್ಮ ಚಲಮಂ ಬಲಮಂ ತೋರಿ ಕಾದುವೆ ಉದಿಟಂ ಇದರೊಳ್ ನೀನಳ್ಕದೆ ಕೈದೋರುವುದೆಂದು ವಿನಯದೊಳ್ಳೆಲ್ದು.
ಹಾಗಾಗಿ ಯುದ್ಧ ಮಾಡುವುದೇ ನಿಶ್ಚಯ. ಶಂಕರದೇವ, ನಿನ್ನ ಅನುಗ್ರಹ ಒಂದುಂಟು ಅಂತಾದರೆ ಯುದ್ಧದಲ್ಲಿ ನಮ್ಮ ಛಲವನ್ನು ಬಲವನ್ನು ತೋರಿ ಹೋರಾಡ್ತೇವೆ, ಇದು ನಿಶ್ಚಯ. ಆದರೆ ಇದರಲ್ಲಿ ನೀನೂ ಹಿಂಜರಿಯದೆ ನಿನ್ನ ಸಾಮರ್ಥ್ಯವನ್ನು ತೋರಿಸಬೇಕು.
ಅದರ್ಕ ಧೂರ್ಜಟಿ
ಅದಕ್ಕೆ ಧೂರ್ಜಟಿ ಹೇಳ್ತಾನೆ,
ನೀಂ ಕ್ಷತ್ರಿಯರುಂಟು ನಿಮಗ ಕುಮಿ ಬೆಸನಂ ಎನಗೆ ಬಡಗೊರವಂಗೆ ಏಕೆಯೋ ಕಾದಾಳ್ತನಂ ಅಂತೋ ಮಲ್ಲದೆಯೂ ಎನ್ನ ಕುಲದೈವದೊಳ್ ಪಗೆಗೊಂಡಿರಲಕು ಮೇಗೆ ಬಾರೆನಾರೆನೀ ಹರಿಬಗೆ ದೂರದಿರ್ಯನ್ನನೆಂಬುದು.
ಶಿವ ಹೇಳ್ತಾನೆ, ನಾನು ಬಡ ಗೊರವನಾಗಿದ್ದೇನೆ, ಬಡ ಜೋಗಿ, ನೀವಾದರೂ ಕ್ಷತ್ರಿಯರು, ಹೋರಾಟಗಾರರು, ನಿಮಗೆ ಈ ನಿರ್ಣಯ, ಈ ಕಾರ್ಯ ಇದು ಸಹಜ. ಆದರೆ ನನಗಲ್ಲ, ನನಗೆ ಕಾದಾಳ್ತನವಲ್ಲ. ಅದೂ ಅಲ್ಲದೆ ಯಾರಲ್ಲಿ ಹೋರಾಟ? ನಾನು ಯಾರನ್ನು ನನ್ನ ಕುಲದೈವವೆಂದು ತಿಳಿದುಕೊಂಡಿದ್ದೇನೋ ಆ ಮೂಲ ಪುರುಷನ ಅವತಾರದಲ್ಲಿ ನಾನು ಹಗೆತನವನ್ನು ಹೊಂದಲಿ. ಬಾರೆ ನಾರೆನು, ಎಷ್ಟು ಚಂದ, ಬಾರೆನು ಆರೆನು, ನಾನು ಬರುವುದಿಲ್ಲ, ಆರೆನು ನನಗೆ ಸಾಧ್ಯವೂ ಇಲ್ಲ, ಈ ಹರಿಬಕೆ, ಈ ಯುದ್ಧ ನನ್ನಿಂದ ಆಗುವುದಿಲ್ಲ, ನನ್ನನ್ನು ದೂರಬೇಡಿ ಅಂತ ಶಿವ ಹೇಳಿದರೆ,
ನೃಪತಿಲಕಂ ಪಣಿಭೂಷಣನಂ
ವೀರಮಣಿಗೆ ಕಾಣುತ್ತದೆ, ಇವ ಧೂರ್ಜಟಿ ಅಲ್ಲ, ಫಣಿಭೂಷಣ. ಹಗೆಯೇ ಸ್ವಭಾವವಾಗಿ ಉಳ್ಳವನಲ್ವೇ ಫಣಿ, ಅದೇ ಭೂಷಣವಲ್ವೇ ಶಿವನಿಗೆ. ಹೇಳ್ತಾನೆ ವೀರಮಣಿ,
ಎಲೆ ಮಾದೇವ, ನೀನೇ ಗತಿಯಲ್ದಿನ್ನೆ ಬರಂ ನಂಬಿದರನ್ ಈ ಪೊಳ್ತಿಗೆ ಇಂತೂ ಪೊರನೂ ಕಲಕುಮೇಯೇ.
ಓ ಮಹಾದೇವ, ನೀನೇ ಗತಿ ಎನ್ನುವ ಹಾಗೆ ನಿನ್ನ ಬಳಿಗೆ ಬಂದವನು ನಾನು. ಈ ಸಂದರ್ಭದಲ್ಲಿ ಹೀಗೆ ಪೂರ ನೂಂಕಲಕ್ಕುಮೆ, ಅರ್ಧರ್ಧ ನೂಕಿದ್ರೆ ಆದೀತೋ. ಹಾಗಾದ್ರೆ ಅರ್ಧ ನೂಕುವುದು ಅಂದ್ರೆ ಅಡ್ಡಿ ಹೇಳುವುದು, ನೀನು ಮಾಡಿದ್ದು ಸರಿಯಲ್ಲ. ಆದ್ರೆ ಪೂರ ನೂಕುವುದು ನನ್ನಿಂದ ಆಗ್ಲಿಕ್ಕೆ ಇಲ್ಲ ಅಂತ ನಿರಾಕರಿಸಿ ಬಿಡುವುದು, ಇದು ಸರಿಯೋ ದೇವ? ಹೀಗೆ ಪೂರ್ಣ ನಮ್ಮನ್ನು ಹೊರ ಹಾಕಿದರೆ ನಾವೇನು ಮಾಡಬೇಕು?
ಏಂ ಗೊಡ್ಡಾಟಮೋ ಎಮ್ಮೊಳ್ ವಾತ್ಸಲ್ಯಮೇಂ ಪೋಯ್ತೆ.
ಆಡಬಾರ್ದು ದೇವ. ಹಾಗಾದ್ರೆ ನಾವೇನು ಮಾಡಲಿ?
ಬಾಂಬಳಲಂ ಗೆಲ್ದದಟಿಯು ಇಂದೆತ್ತ ಓದುದೋವ
ಆ ಬಾಂಬೊಳಲಂ ಬಾನಿನ ಪಟ್ಟಣ, ಒಂದಲ್ಲ ಎರಡಲ್ಲ ಮೂರು ಪಟ್ಟಣಗಳು, ತ್ರಿಪುರರು, ಅವರನ್ನು ಗೆದ್ದವನಲ್ವೇ ನೀನು? ಆ ಅಧಟೂ ಈ ಹೊತ್ತು ಎಲ್ಲಿಗೆ ಹೋಯಿತು ದೇವ? ಈ ರೀತಿಯಾದ ಅಸಂಬದ್ಧವಾದ ಮಾತುಗಳಿಂದ ನಮ್ಮನ್ನೂ ಹಿಂದೆಳೆಯುತ್ತಾ ಇದ್ದೀಯಾ?
ಇನ್ನಮಗಾರೊಳರ್ ಕಾವರಾಗ
ನೀನ್ ನೀನೇ ನಮ್ಮನ್ನು ಕೈಬಿಟ್ಟೆ ಅಂತಾದರೆ ನಮ್ಮನ್ನು ಕಾಯುವವರು ಯಾರು ದೇವ?
ಯಮಗಂ ಈ ವಿಧಿಯಾಯ್ತೆಗೆ.
ಅಯ್ಯೋ, ಏನು ಮಾಡಲಿ?
ಏವೆಂ ಅಟ್ಟೆಯೊಳ್ ಉಸಿರುಳ್ಳನ್ನೆ ಬರಂ ಮೊನೆಯೊಳ್ ಕಾದಿ ಮೋದಿ ಸಾವೆನಲ್ಲದೆ ಪಗೆಗಳ್ಕಿ ಕಟ್ಟಿದ ಕುದುರೆಯಂಬಿಡೆಂ ಕುಡೆಂ ನಿಕ್ಕುವ ಮೆಂದು ದಿಟ್ಟನಾದ.
ಆದೀತು ದೇವ, ಇದು ನನ್ನ ಭಾಗ್ಯ, ಇದು ನನ್ನ ವಿಧಿ ಅಂತ ತಿಳ್ಕೊಳ್ತೇನೆ. ನನ್ನ ಶರೀರದಲ್ಲಿ ಪ್ರಾಣ ಇರುವವರೆಗೆ ಯುದ್ಧದಲ್ಲಿ ಹೋರಾಡ್ತೇನೆ, ಸೆಣಸ್ತೇನೆ, ಸಾಯುತ್ತೇನೆ, ಹೊರತು ಹಗೆಗಳಿಗೆ ಹೆದರಿ ಕಟ್ಟಿದಂತಹ ಕುದುರೆಯನ್ನು ನಾನು ಬಿಡುವವನಲ್ಲ, ಕೊಡುವವನೂ ಅಲ್ಲ. ಇದು ನಿಶ್ಚಯ, ಇದು ನನ್ನ ದಿಟ್ಟತನ ಅಂತ ಹೇಳ್ತಾನೆ ವೀರಮಣಿ.
ಆ ನುಡಿಗೆ ಗಂಗೋತ್ತಮಾಂಗಂ ಮನವೊಲ್ದು ಅಂಜದಿರ್ಯಲೆ ನೃಪತಿ ನಿನ್ನೊಂದು ಬಗೆಯ ಬಗೆಯಂ ಕಂಡೆನಲ್ಲದೆ ಕೋಳುಗುಳ ಕಳ್ಕಿ ಬಳ್ಕಿ ನುಡಿದನಲ್ತು ರಾಘವಂ ತಾನೆ ಮೈದೋರುವನ್ನೆ ಬರಂ.
ಅಣುವಗಿಣುವರಂ ಗೆಲ್ದು ಮೋಗರಂ ದೆಸೆಗಿಡಿಪೆನೆಲ್ದು ಬೋಳೈಸಿದಂ.
ವೀರಮಣಿಯ ವೀರತನದ ಮಾತುಗಳನ್ನು ಕೇಳಿದಂತಹ ಶಿವ ಈ ಹೊತ್ತು ಗಂಗೋತ್ತಮಾಂಗನಾಗಿದ್ದಾನೆ. ಮುದ್ದಣ ಹಿಂದೆ ಧೂರ್ಜಟಿ ಅಂತ ಕರೆದ, ಯಾಕಂದ್ರ ಆ ಹೊತ್ತಿಗೆ ತನ್ನನ್ನು ಬೈರಾಗಿ ಅಂತ ಹೇಳಿದವ ಶಿವ. ಈಗ ಶಿವನ ಆ ತಲೆ ಗಂಗೆಯಿಂದ ತೊಳೆದ ತಲೆಯಾಗಿದೆ. ಆದ್ದರಿಂದಲೇ ಆತ ತನ್ನ ಮನಸ್ಸಿನಿಂದ ವೀರಮಣಿಯನ್ನು ಮೆಚ್ಚಿಕೊಂಡವನಾಗಿ ಹೇಳಿದ್ದಾನೆ, ನೃಪತಿ, ನಿನ್ನೊಂದು ಬಗೆಯ ಬಗೆಯಂ ಕಂಡೆ. ಎಷ್ಟು ಸುಂದರ ಸಾಹಿತ್ಯ ಅದು. ನಿನ್ನೊಂದು ಬಗೆಯ ಬಗೆಯಂ ಕಂಡೆ, ನಿನ್ನ ಒಂದು ಬಗೆಯ ಬಗೆಯಂ ಕಂಡೆ. ಒಂದು ಬಗೆ, ಒಂದು ಮನಸ್ಸು, ಒಂದು ದೃಢ ನಿಶ್ಚಯ, ಎರಡೆರಡು ಯೋಚನೆ ಮಾಡುವವನು ನೀನಲ್ಲ. ಆ ರೀತಿಯನ್ನು ಕಂಡು ನನಗೆ ಸಂತೋಷವಾಯಿತು. ಹೊರತು ನಿನ್ನ ಯುದ್ಧಕ್ಕೆ ನಾನು ಹೆದರುವವನಲ್ಲ, ನಾನೂ ಜೊತೆಗಿದ್ದೇನೆ. ಆದರೆ ಎಲ್ಲಿಯವರೆಗೆ? ಆ ರಾಘವ ದೇವ ತಾನೇ ರಣಕ್ಷೇತ್ರದಲ್ಲಿ ಪ್ರತ್ಯಕ್ಷನಾಗುವವರೆಗೆ ತಾನು ಹೋರಾಡ್ತೇನೆ. ಅವನು ಮಾತ್ರ ತನಗೆ ಆರಾಧ್ಯ. ಉಳಿದಂತೆ ಆ ಹನುಮಂತನೋ ಗಿನುಮಂತನೋ ನನಗೆ ಲೆಕ್ಕವೇ ಅಲ್ಲ. ಯುದ್ಧವನ್ನು ದೆಸೆಗೆಡಿಸಿ ಬಿಡ್ತೇನೆ ಅಂತ ವೀರಮಣಿಯನ್ನು ಸಮಾಧಾನಿಸಿದ್ದಾನೆ ಮಹಾದೇವ ಶಂಕರ.
ಆಗಳ್ ಕಾಳೆಗವರೆಗಳ್ ಸೂಳೈಸಿದಾರಿದವೂ ಗೋಗೋ ಪಡೆವಳ್ಳರುಂದಾಣತಿಗೆ ಕಾಲಾಳ್ಗಳ್ ಮೇಲಾಳ್ಗಳ್ ಉರವಣಿಸಿ ಯುದ್ಧ ಸನ್ನದ್ಧವಾಯ್ತು. ಗಜಂಗಳ ವಾರುವಂಗಳ ರಥಂಗಳ ಮೋಗರಂ ಗಜಭಜಿಸಿದ ತೂ.
ಶಿವನಿಂದಲೇ ಯಾವಾಗ ಸಮ್ಮತಿ ಸಿಕ್ಕಿತೋ ಯುದ್ಧ ಘೋಷಣೆ ಆಗಿಯೇ ಬಿಟ್ಟಿತು ದೇವಪುರದಲ್ಲಿ. ಅದರ ಸೂಚನೆಯೋ ಎಂಬ ಹಾಗೆ ಯುದ್ಧದ ಬೇರಿಗಳು ಬಾರಿಸಲ್ಪಡ್ತಾ ಇದ್ದಾವೆ. ದಿಕ್ಕು ದಿಕ್ಕಿಗೆ ಅದು ಪ್ರತಿಧ್ವನಿಸ್ತಾ ಇದ್ರೆ ಕೇಳಿದಂತಹ ವೀರರೆಲ್ಲ ತಮ್ಮ ನಾಯಕರ ಆಜ್ಞೆಗೆ ಕಾಯುತ್ತಾ ಸಿದ್ಧರಾಗಿ ನಿಂತಿದ್ದಾರೆ. ಆನೆಗಳು, ಕುದುರೆಗಳು, ರಥಗಳ ಸಮೂಹವೇ ಸಿದ್ಧವಾಗಿದೆ. ಎಲ್ಲ ಕಡೆಗಳಲ್ಲಿ ಯುದ್ಧದ ಕೋಲಾಹಲ, ಯುದ್ಧ ಸಂದರ್ಭದ ಗಜಬಜ ಪ್ರತ್ಯಕ್ಷವಾಗಿ ಕಾಣ್ತಾ ಉಂಟು. ದೇವಪುರದಲ್ಲಿ ಯುದ್ಧೋತ್ಸಾಹವಿದೆ.
ಅಂತಿರ್ಪುದುಂ ಅತ್ತಲ್ ಕಾಪಿನಾಳ್ಗಳ್ಗೆ ಹಯಂ ಕಣ್ಮರೆಯಾಗೆಯೇ ನಾಲ್ದೆದೆಯೊಳಂ ಅರಸಿಯುಂ ರಾಘವಾವರಜನೊಳ್ ಈ ಬಗೆಯಂ ಕಥಿಸಿದ. ಅನಂತರಂ ಚಿಂತಿಸಿ ಶತ್ರುಘ್ನಂ
ದೇವಪುರದಲ್ಲಿ ಯುದ್ಧ ಸಿದ್ಧತೆಯಾಗುತ್ತಾ ಇದ್ರೆ ಆ ಕಡೆಯಲ್ಲಿ ಕುದುರೆಯ ಹಿಂದೆಯೇ ಕುದುರೆಯನ್ನು ಕಾಯ್ತಾ ಇದ್ದಂತಹ ಕಾಪಿನ ಆಳುಗಳಿಗೆ ಪಕ್ಕನೆ ತಮ್ಮ ಕುದುರೆ ಕಾಣದೇ ಹೋದದ್ದು ಗೋಚರವಾಯಿತು. ನಾಲ್ಕು ದಿಕ್ಕುಗಳಲ್ಲಿ ಅಲ್ಲಲ್ಲಿ ಇಲ್ಲಿ ಸುತ್ತಾಡಿ ಸಿಗದೆ ರಾಘವನ ಅನುಜನಾದಂತಹ ಶತ್ರುಘ್ನಲ್ಲಿ ಬಂದು ಕುದುರೆ ಕಾಣೆಯಾಗಿದೆ ಎನ್ನುವ ವಿಷಯವನ್ನು ತಿಳಿಸ್ತಾರೆ. ಕೇಳಿದ ಶತ್ರುಘ್ನ ಚಿಂತಾಮಗ್ನನಾಗಿ ತಕ್ಷಣ ತನ್ನ ಮಂತ್ರಿ ಸುಮತಿಯನ್ನು ಬಳಿಗೆ ಕರೆದಿದ್ದಾನೆ.
ಸುಮತಿಯೊಳ್ ಅಯ್ಯ ಮುತ್ತ ದಿನದ ಸಚಿವಾಗ ಐವತ್ತಾರರೊಳಂ ನೀಂ ನೋಡದ ನಾಡಿಲ್ಲಕ್ಕೂ ಫಲವು ಸೂಳಯ್ಯನ ಜನ್ನ ಕುದುರೆಯಂ ಬಳಿಗೊಂಡು ಬಂದೊಡೆ ಈ ಅರಿವು ನಿನ್ನೊಳಾಯ್ತು ಸಾಜಂ.
ಮಂತ್ರೀಶ, ನೀನು ವೃದ್ಧನಿದ್ದಿ, ಬಹಳ ಕಾಲದಿಂದ ಸಚಿವನಾಗಿ ಅಯೋಧ್ಯೆಯ ಅರಸುಗಳ ಜೊತೆಗೆ ಸಹಾಯವನ್ನು ಮಾಡಿದವನು. ಅನೇಕ ಸಂದರ್ಭಗಳಲ್ಲಿ ಯುದ್ಧಕ್ಕೋಸ್ಕರವಾಗಿ ಇದೇ ಅಶ್ವಮೇಧಯಾಗವನ್ನು ಹಿಂದಿನವರು ನನ್ನ ಅಯ್ಯಂದಿರು ಮಾಡ್ತಾ ಇದ್ರೆ ಅವರ ಜೊತೆಗೆ ನೀನೂ ಕೂಡ ಸುತ್ತಾಡಿದವನೇ. ಹಾಗಾಗಿ ಈ ಭರತ ಖಂಡದಲ್ಲಿರುವಂತಹ ಐವತ್ತಾರು ದೇಶಗಳಲ್ಲಿ ನೀನು ನೋಡಿಲ್ಲದ ನಾಡೇ ಇರಲಿಕ್ಕಿಲ್ಲ. ಹಾಗಾಗಿ
ಮಂತುಗಳಿಂತಿರಬೇಡ ಲೇಸು ಲೇಗೇದು ಆಳ್ತನ ಕಜ್ಜಕ್ಕೆ ನಿತ್ತೋ ನೆರಂ ಕೇಳಾದೊಡಾ ತೋರ್ಪ ಪೊಳಲನ್ ಎಮ್ಮ ಕುದುರೆ ಪೊಕ್ಕುದೆಂದು ಚರರ ನುಡಿಯಿಂದರಿವೆನ್ ಆನಾಡಾವುದೈ ಒಡೆಯ ನಾವಂ ಹಯಮಂ ಕಟ್ಟುವನೇ ಪೇಗೆಳೆಂಬುದು.
ಇದು ನಮ್ಮ ಭಾಗ್ಯ ಮಂತ್ರೀಶ. ಯಾಕಂದ್ರೆ ಅಷ್ಟು ಅನುಭವದ ಶ್ರೀಮಂತನಾದಂತಹ ನಿನ್ನ ಮಂತ್ರಾಲೋಚನೆ ನಮಗೆ ಅಗತ್ಯವಾಗಿ ಬೇಕು. ಅರಸನಾದವನ ಕಾರ್ಯಕ್ಕೆ ಇಂತಹ ಉತ್ತಮ ವೃದ್ಧ ಮಂತ್ರಿಯ ಸಹಾಯ ಬಹಳ ಉತ್ತಮವೇ ಆಗಿರ್ತದೆ. ಹಾಗಾದರೆ ಈಗ ನಮ್ಮ ಕುದುರೆ ಹೊಕ್ಕಿರುವಂತಹ ಈ ಪಟ್ಟಣ ಅದು ಯಾವುದು? ಚರರು ಒಂದು ಹೇಳ್ತಾರೆ, ಮುಂಭಾಗದಲ್ಲಿರುವಂತಹ ನಗರವನ್ನು ಪ್ರವೇಶಿಸಿದೆಯಂತೆ ಅದು. ಅದಾವ ನಾಡು, ಒಡೆಯನಾರು?
ಕಾವ್ಯಯಾನ ಕವಿ ಮುದ್ದಣನ ಶ್ರೀ ರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ ಪ್ರಸಾರವಾಯಿತು. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸಿದವರು ಎಚ್ ಯಜ್ಞೇಶ್, ವ್ಯಾಖ್ಯಾನಕಾರರು ಸರ್ಪಂಗಳ ಈಶ್ವರ ಭಟ್. ಪರಿಕಲ್ಪನೆ ಡಾಕ್ಟರ್ ವಸಂತಕುಮಾರ್ ಪೆರ್ಲಾ, ಪ್ರಸಾರ ಸಂಯೋಜನೆ ಡಾಕ್ಟರ್ ಬಿಎಂ ಶರಭೇಂದ್ರ ಸ್ವಾಮಿ.